ನಮಸ್ಕಾರ ಎಲ್ಲರಿಗೂ, VinRash YouTube ಚಾನಲ್ಗೆ ಸ್ವಾಗತ. ಹುರುಳಿಕಾಳು ಸಾರನ್ನು ಹೇಗೆ ಮಾಡೋದು ಅಂತ ನೋಡ್ಕೊ ಬರೋಣ ಬನ್ನಿ. 1 ಕಪ್ ಹುರುಳಿಕಾಳನ್ನು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರುಳಿಕಾಳು ಹುರಿದ ಮೇಲೆ ಬ್ರೌನ್ ಕಲರಲ್ಲಿ ಬಂದಿದೆ. ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಈಗ ಆರಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರನ್ನು ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಯಲಿ. 2 ಕಪ್ಪಿನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಹುರಿದು ಇಟ್ಕೊಂಡಿರೋ ಹುರುಳಿಕಾಳನ್ನು ಕುಕ್ಕರಿಗೆ ಹಾಕೋತಾ ಇದ್ದೀನಿ. 3 ಟೊಮೆಟೊ ಹಣ್ಣನ್ನು ಹಾಕೋತಾ ಇದ್ದೀನಿ. 1 ಚಮಚ ಜೀರಿಗೆಯನ್ನು ಹಾಕೊಳ್ಳಿ. 5 ಹಸಿರು ಮೆಣಸಿನಕಾಯಿಯನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಕುಕ್ಕರಲ್ಲಿ 5 ವಿಸಿಲಾಗೋಷ್ಟು ಕೂಗಿಸಿ. ಒಂದು ಬಾಣಲಿ ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಕಾಲು ಸ್ಪೂನಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ.
ಕಾಲು ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. 9 ಎಸಳು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿದ್ದೀನಿ ಬೆಳ್ಳುಳ್ಳಿನ ಚೆನ್ನಾಗಿ. ಚೆಂದ ಮಿಕ್ಸ್ ಮಾಡಿಕೊಂಡು ಬ್ರೌನ್ ಕಲರ್ ಬರೋ ತನಕ ಚೆಂದ ಮಿಕ್ಸ್ ಮಾಡಿ. ನಂತರ ದೊಡ್ಡ ಆನಿಯನ್, ಒಂದು ಆನಿಯನ್ನ ಹಾಕ್ಕೋತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಬ್ರೌನ್ ಕಲರ್ ಬರೋ ತನಕ ಚೆಂದ ಮಿಕ್ಸ್ ಮಾಡಿ. ನಂತರ ಈಗ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡಿ. ಲಾಸ್ಟಿಗೆ ಹಾಕೋದ್ರಿಂದ ಅದರ ಸ್ಮೆಲ್ ಚೆನ್ನಾಗಿರುತ್ತೆ. 5 ವಿಷಲಾಗಿ ಬೆಂದಿದೆ. ಈಗ ಕುಕ್ಕರ್ನ ತೆಗಿಯೋಣ, ವಿಷಲ್ ತೆಗಿಯೋಣ. ಈಗ ಬೆಂದಿದೆ. ಈಗ ಟೊಮೊಟೊನ ಸಪ್ರೇಟಾಗಿ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ, ಏಕೆಂದರೆ ಆಡಿಸ್ಬೇಕಲ್ವ, ಖಾರ ಆಡಿಸ್ಬೇಕಲ್ಲ ಅದಕ್ಕೆ. ನೋಡಿ, ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಬೆಂದಿದೆ ಹುರುಳಿಕಾಳಲ್ವ. ಈಗ ಒಗ್ಗರಣೆ ಮಾಡಿಟ್ಟಿದ್ನಲ್ಲ, ಅದಕ್ಕೆ ರಸವನ್ನು ಸೇರಿಸ್ಕೊಬಿಡೋಣ ಫಸ್ಟು. ರಸ ಹುರುಳಿಕಾಳೆಲ್ಲ ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ.
ಒಣಗಿದ ಕೆಂಪು ಮೆಣಸಿನ್ಕಾಯನ್ನು ಹುರ್ಕೊಳ್ತಾ ಇದ್ದೀನಿ. 8 ಮೆಣಸಿನ್ಕಾಯನ್ನು ಚೆಂದ ಹುರಿದು ಇಟ್ಕೊಂಡು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಕಾಲು ಸಣ್ಣ ಕಪ್ಪಿನಲ್ಲಿ ಕಾಲು ಕಪ್ಪಿನಷ್ಟು ತೆಂಗಿನಕಾಯಿನ ಹುರ್ಕೊಳ್ತಾ ಇದ್ದೀನಿ. ನಾನು ಜೀರಿಗೆ ಮತ್ತು ಸಾಂಬಾರ, ಇಡೀ ಸಾಂಬಾರನ ಚೆನ್ನಾಗಿ ಸ್ವಲ್ಪ ಕಾಲು ಸ್ಪೂನಷ್ಟು ಆಗೋಷ್ಟು ಹುರಿದು ಇಟ್ಕೊಂಡಿದ್ದೀನಿ. ಈಗ ಖಾರ ಆಡಿಸಲು ನಾನು ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಾಗೆ ತೆಂಗಿನಕಾಯನ್ನು ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸಾಂಬಾರ ಹುರಿದಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಅದನ್ನು, ಮತ್ತು ಜೀರಿಗೆ ಹುರಿದಿಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಆಗಲೇ 3 ಟೊಮೊಟೊನ ಬೇಯಿಸೋಕೆ ಹಾಕಿದ್ನಲ್ಲ, ಅದು ಆರಕ್ಕಿಟ್ಟಿದ್ದೆ. ಸ್ವಲ್ಪ ಬಿಸಿ ಇದೆ, ಆರಿದ ಮೇಲೆ ಮಿಕ್ಸಿ ಆಡಿಸ್ಬೇಕು, ಮೊದಲೇ ಆರಿಸ್ಬೇಡಿ, ಬಿಸಿ ಇದ್ದಾಗ ಖಾರ ಆಡಿಸ್ಬಾರ್ದು. ಎಷ್ಟು ಬೇಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಖಾರ ಆಡಿಸಿ ಆಗಿದೆ. ಸಾಂಬಾರಿಗೆ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಖಾರನ. ಹಾಗೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸಣ್ಣ ಕಪ್ಪಿನಲ್ಲಿ 2 ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀನಿ. ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ಹುಣಸೆ ಹಣ್ಣಿನ ರಸವನ್ನು ನಾನು ನೆನೆಯೋಕ್ಕಿಟ್ಟಿದ್ದೆ, ಸ್ವಲ್ಪ ಬಿಸಿನೀರು ಹಾಕಿ ಚಂದ ನೆಂದ್ಕೊಂಡಿದೆ ನೋಡಿ. ಈಗ ಹುಣಸಿನ ಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ಹಾಗೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಏನಾದ್ರು ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಖಾರ ಕಮ್ಮಿ ಆಯಿತು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಖಾರದ ಪುಡಿ ಯೂಸ್ ಮಾಡ್ತಾ ಇಲ್ಲ, ಮೆಣಸಿನ್ಕಾಯಲ್ಲೇ ಟೇಸ್ಟ್ ಕೊಡುತ್ತೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಭಾರಿ ಘಮ ಘಮ ಅನ್ನುತ್ತೆ. ಯಾಕಂದರೆ ನಾವು ಹುರಿದು ಮಾಡ್ತಾ ಇದ್ದೀವಲ್ಲ ಹುರುಳಿಕಾಳು ಸಾರನ್ನು, ಭಾಳ ಘಮ ಘಮ ಅಂತ ಕೊಡುತ್ತೆ ಟೇಸ್ಟು, ಭಾರಿ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಈ ಥರ ಸಾಂಬಾರು ಮಾಡಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ.